ಬಿಜೆಪಿ ಎಸ್ ಸಿ ಮೋರ್ಚಾದಿಂದ ರಾಹುಲ್ ಪ್ರತಿಕೃತಿ ದಹನ ಮಾಡಿ ಪ್ರತಿಭಟನೆ. ಎಐಸಿಸಿ ನಾಯಕ ಹಾಗೂ ಲೋಕಸಭೆಯ ಪ್ರತಿಪಕ್ಷ ನಾಯಕರಾಗಿರುವ ರಾಹುಲ್ ಗಾಂಧಿಯವರು ಇತ್ತೀಚೆಗೆ ಅಮೆರಿಕದಲ್ಲಿ ದಲಿತ ವಿರೋಧಿ ಹೇಳಿಕೆಯನ್ನು ನೀಡಿರುವುದನ್ನು ಖಂಡಿಸಿ ಗದಗ ಜಿಲ್ಲಾ ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಶಿವಪ್ಪ ಮುಳುಗುಂದವರ ನೇತೃತ್ವದಲ್ಲಿ ಇನ್ನೂರಕ್ಕೂ ಅಧಿಕ ಬಿಜೆಪಿ ಮುಖಂಡರು ಗದಗ ಜಿಲ್ಲಾಡಳಿತದ ಮುಂಭಾಗದಲ್ಲಿ ಜಮಾವಣೆಯಾಗಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಘೋಷಣೆಯನ್ನ ಕೂಗಿ ಅವರ ಪ್ರತಿಕೃತಿ ದಹನವನ್ನ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ರಾಜ್ಯಸಭಾ ಸದಸ್ಯ ನಾರಾಯಣಸ ಬಾಂಡಗೆ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜಣ್ಣ ಕುರುಡಿಗೇರ್ ದಲಿತ ವಿರೋಧಿಯಾಗಿರುವ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರನ್ನ ಲೋಕಸಭೆಯ ಸ್ಥಾನದಿಂದ ಕಿತ್ತು ಹಾಕಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬಿಜೆಪಿ ಯುವ ಮುಖಂಡ ಉಮೇಶ್ ಡ ಪಾಟೀಲ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಹಿರಿಯ ಮುಖಂಡರಾದ ಎಂ ಎಸ್ ಕರಿಗೌಡ್ರ, ಶ್ರೀಕಾಂತ ಕಟವಟ್ಟಿ ಹಾಗೂ ಭೀಮ್ಸಿಂಗ್ ರಾಠೋಡ್, ಅಶೋಕ ಕೊಡತಿನ್ನಿ, ಉಡಚಪ್ಪ ಹಳಿಕೇರಿ, ಅನಿಲ್ ಅಬ್ಬಿಗೇರಿ, ಅಶೋಕ್ ಮುಳುಗುಂದ್, ಬೂದಪ್ಪ ಹುಣಸಿಮರದ, ಶ್ರೀಮತಿ ನಿರ್ಮಲಾ ಕೊಳ್ಳಿ, ಮಲ್ಲು ಮಾದರ್, ಸುರೇಶ್ ಚಲವಾದಿ ಸೇರಿದಂತೆ ಮೋರ್ಚಾ ಮಂಡಲ ಪದಾಧಿಕಾರಿಗಳು ಹಾಗೂ ಇನ್ನೂರಕ್ಕೂ ಅಧಿಕ ಬಿಜೆಪಿ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಸಂಪ.
ರಾಹುಲ್ ಗಾಂಧಿ ಅವರು ಹೊರ ಹಾಕಿದ್ದಾರೆ. ಏನಂತಂದ್ರೆ ದಲಿತರ ಮೀಸಲಾತಿಯನ್ನ ರದ್ದುಗೊಳಿಸಿದ್ರ ಆ ಜನಾಂಗ ಇನ್ನು ಏಳಿಗೆ ಆಗುದಿಲ್ಲ ಅಂತಿರ್ತಕ್ಕಂಥ ಉದ್ದೇಶ ನೋಡ್ಕೊಂಡು ಇವತ್ತು ಈ ರೀತಿಯಾಗಿರ್ತಕ್ಕಂಥ ಅಪ್ರಬುದ್ಧವಾಗಿರ್ತಕ್ಕಂಥ ಹೇಳಿಕೆ ನೀಡಿರ್ತಕ್ಕಂಥದ್ದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಧ್ಯೇಯ ಕೃತ್ಯವಾಗಿದೆ. ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಳ್ಬೇಕು. ದಲಿತರ ಮೀಸಲಾತಿ ವಿಷಯಕ್ಕೆ ಕೈ ಹಾಕಿದ್ರ ಮುಂದಿನ ತೀರ್ಮಾನಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಿಮ್ಮ ಸೀಟ್ ಬರಲ್ಲ ಅಂತಿರ್ತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಾದ್ರೂ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಒಂದು ಹೇಳಿಕೆಯನ್ನ ಕೊಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಒಂದು ಜವಾಬ್ದಾರಿ ಆಗಿರ್ತಕ್ಕಂಥ ಹೇಳಿಕೆ ನೀಡಬೇಕು.
ದೀನ ದಲಿತರ ವಿರೋಧಿ ರಾಹುಲ್ ಗಾಂಧಿ ಅವರಿಗೆ, ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿ ಅವರಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲೆ ಜಿಲ್ಲಾ ಎಸ್ ಸಿ ಮತ್ತು ಎಸ್ ಟಿ ಮೋರ್ಚಾಗಳ ವತಿಯಿಂದ ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ದಲಿತ ಸಮುದಾಯದ ಮೀಸಲಾತಿಯ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಯನ್ನ ಖಂಡಿಸಿ ವಿದೇಶದಲ್ಲಿ ನಮ್ಮ ದೇಶದ ವಿರುದ್ಧ ಅವರು ನೀಡ್ತಾ ಇರ್ತಕ್ಕಂಥ ಹೇಳಿಕೆಗಳನ್ನ ಖಂಡಿಸಿ ನಡೀತಾ ಇರ್ತಕ್ಕಂಥ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಾಜಣ್ಣ ಕುರುಡ್ಗಿ ಅವರೇ, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ನಾರಾಯಣ ಸಾಬ್ ಬಾಂಡ್ಗೇರ್ ಅವರೇ, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸಂಕನೂರ್ ಗುರುಗಳವರೇ, ಜಿಲ್ಲಾ ಎಸ್ ಸಿ ಮತ್ತು ಎಸ್ ಟಿ ಮೋರ್ಚಾದ ಅಧ್ಯಕ್ಷರ ಸಹೋದರಗಳೇ, ನೆರೆದಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಯಾವತ್ತು ನಮ್ಮ ಕಾರ್ಯಕರ್ತ ಬಂಧುಗಳೇ, ನಾವು ಭಾರತೀಯ ಜನತಾ ಪಾರ್ಟಿಯ ಯಾವುದೇ ಕಾರ್ಯಕ್ರಮ ಪ್ರಾರಂಭ ಮಾಡ್ಬೇಕಂದ್ರೆ ಆ ಪ್ರತಿಭಟನೆ ಆಗಿರ್ಲಿ, ಸಂಭ್ರಮಾಚರಣೆ ಆಗಿರ್ಲಿ, ಮೊದಲು ನಾವು ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಯನ್ನ ಕೂಗಿ ಪ್ರಾರಂಭ ಮಾಡುವಂಥದ್ದು ನಮ್ಮ ಒಂದು ಪರಿಪಾಠ. ನಾವು ಭಾರತ ಮಾತೆಗೆ ಜೈಕಾರವನ್ನ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಭಾರತವನ್ನ ಭಾರತವನ್ನಾಗಿರಿಸುವಂತ ವಿಶ್ವದಲ್ಲೇ ಶ್ರೇಷ್ಠ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಕೂಡ ಅದರ ಮೂಲಕ ನಾವು ಜೈಕಾರವನ್ನ ಹಾಕ್ತೇವೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಭಾರತವನ್ನ ಪ್ರಜಾಪ್ರಭುತ್ವವನ್ನಾಗಿಸಿ, ಪ್ರಜಾಸತ್ತಾತ್ಮಕ ರಾಷ್ಟ್ರವನ್ನಾಗಿಸಿ, ಜಾತ್ಯತೀತಿಯನ್ನ ಎತ್ತಿ ತೋರ್ತಕ್ಕಂಥ ಸಂವಿಧಾನಕ್ಕೂ ಕೂಡ ಜೈಕಾರ ಹಾಕ್ತಕ್ಕಂಥ ಪರಿಪಾಠವನ್ನ ಭಾರತೀಯ ಜನತಾ ಪಾರ್ಟಿ ಸ್ಥಾಪನೆ ಆದಾಗ್ಲಿಂದನೂ ಕೂಡ ನಾವು ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ನ ಒಂದು ದ್ವಿಮುಖ ನೀತಿಯನ್ನ, ದ್ವಿಮುಖ ನೀತಿ ಅಂತ ಯಾಕೆ ಹೇಳ್ತೇವಪ್ಪ ಅಂತಂದ್ರ, ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮತ ಬ್ಯಾಂಕಿಗಾಗಿ, ವೋಟ್ ಬ್ಯಾಂಕಿಗಾಗಿ ದೀನ ದಲಿತರ ಪರವಾಗಿ ನಾವು ಕೆಲಸ ಮಾಡ್ತೇವೆ, ಸಂವಿಧಾನದ ಪರವಾಗಿ ನಾವು ಕೆಲಸ ಮಾಡ್ತೇವೆ ಅಂತಂದು ಆ ವೋಟ್ ಬ್ಯಾಂಕ್ಗಳನ್ನಾಗಿ ಮಾಡ್ಕೊಂಡು ಅವ್ರ ಮತಗಳನ್ನ ಪಡ್ಕೊಂಡು ತಾವು ಆರ್ಸಿ ಬರೋವರೆಗೂ ಒಂದು ನೀತಿ, ಆರ್ಸಿ ಬಂದ ಮೇಲೆ ಮತ್ತೊಂದು ರೀತಿಯಾದಂತ ನೀತಿ. ಪ್ರಚಾರದ ಸಂದರ್ಭದೊಳಗೆ ಎಲ್ಲರೂ ಕೈಯಾಗ ಒಂದೊಂದು ಸಂವಿಧಾನದ ಪುಸ್ತಕ ಇಟ್ಕೊಂಡು ಅಡ್ಡಾಡಿದ್ರು ಕಾಂಗ್ರೆಸ್. ಸಂಸತ್ನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದಂತ ಸಂದರ್ಭದಲ್ಲಿ ಕೂಡ ಪ್ರತಿಯೊಬ್ಬ ಕಾಂಗ್ರೆಸ್ ಸದಸ್ಯ ಸಂವಿಧಾನದ ಒಂದು ಪ್ರತಿಯನ್ನ ಹಿಡ್ಕೊಂಡು ಸಂವಿಧಾನದ ಮೇಲೆ ಪ್ರಮಾಣವನ್ನ ಸ್ವೀಕಾರ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿ. ಇವತ್ತು ಅದೇ ಸಂವಿಧಾನ ದೀನದಲಿತರ, ಹಿಂದುಳಿದವರ ಏಳಿಗೆಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ರದ್ದು ಮಾಡ್ತೇವೆ ಅನ್ನೋದ್ರ ಮೂಲಕ ಆ ಸಂವಿಧಾನಕ್ಕೆ ಅಪಮಾನವನ್ನ ಮಾಡ್ಯಾರ ಅಂತನ್ನುವಂತ ಮಾತನ್ನ ನಾವು ನೇರವಾಗಿ ಈ ಸಂದರ್ಭದಲ್ಲಿ ಹೇಳ್ತೇವೆ. ಆ ಹೇಳಿಕೆಯನ್ನ ನೀಡಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು, ಅವ್ರಿಗೊಂದು ಹಳೆಯ ಚಾಳೆ ಐತಿ. ನಮ್ಮ ನಾರಾಯಣ್ ಸಾಬ್ ಬಾಂಡಿಗೆ ಸರ್ ಅವ್ರು ಹೇಳ್ದಂಗ ದೇಶದೊಳಗಿದ್ದಾಗ ನಾವು ದೀನ ದಲಿತರ ಪರವಾಗಿ, ಹಿಂದುಳಿದ ವರ್ಗದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ದೇಶದಿಂದ ಹೊರಗೆ ಹೋದ ತಕ್ಷಣ ಭಾರತವನ್ನ ವಿಭಜಿಸುವಂತ ಶಕ್ತಿಗಳ ಓಲೈಕೆಯನ್ನ ಮಾಡೋದ್ರೊಳಗ ಅವರು ನಿರತರಾಗಿರ್ತಕ್ಕಂಥದ್ದನ್ನ ನಾವು ಸದಾಕಾಲ ನೋಡ್ಕೊಂತ ಬಂದೆ. ಹೊರದೇಶಕ್ಕೆ ಹೋಗೋದು, ಕಾಶ್ಮೀರನ್ನ ಭಾರತದಿಂದ ಪ್ರತ್ಯೇಕ ಮಾಡ್ಬೇಕಂತಕ್ಕಂಥ ಪ್ರತ್ಯೇಕವಾದಿಗಳ ಪರವಾಗಿ ವಾದವನ್ನ ಮಂಡನೆ ಮಾಡೋದು, ಆ ಪ್ರತ್ಯೇಕವಾದಿ ನಾಯಕರುಗಳ ಜೊತೆ ಹೋಗಿ ಭೇಟಿ ಮಾಡಿ ಅವ್ರ ಜೊತೆಗೆ ಸಮಾಲೋಚನೆ ಚರ್ಚೆಗಳನ್ನ ಮಾಡ್ತಕ್ಕಂಥದ್ದು, ಸದಾಕಾಲ ಕಾಲು ಕೆರ್ಕೊಂಡು ನಮ್ಮ ದೇಶದ ಅಸ್ಮಿತೆ ಮತ್ತು ಭದ್ರತೆ ಅಖಂಡತೆಗೆ ಧಕ್ಕೆಯನ್ನ ತರಲಿಕ್ಕೆ ಯೋಚನೆಯನ್ನ ಮಾಡ್ತಕ್ಕಂಥ ಚೈನಾದ ನಾಯಕರನ್ನ ಹೊಗಳುವಂಥದ್ದು, ಅವರ ನೀತಿಗಳನ್ನ ಹೊಗಳುವಂಥದ್ದು ಇದು ಕಾಂಗ್ರೆಸ್ನ ಪರಿಪಾಠ ಆಗೈತಿ. ಜನ ಇವತ್ತು ಎಚ್ಚೆತ್ತುಕೊಂಡಾರ. ಜನ ಇವತ್ತು ಎಚ್ಚ ಎಚ್ಚೆತ್ತುಕೊಂಡ ಕಾರಣಕ್ಕನ ಕಳೆದ ಹದಿನೈದು ವರ್ಷದಿಂದ ಅಧಿಕಾರದ ಗದ್ದಿಗೆಯಿಂದ ನೀವು ದೂರದ್ದೀರಿ. ಆದ್ರೂ ಕೂಡ ನೀವು ಇನ್ನೂ ಕೂಡ ಬುದ್ಧಿಯನ್ನ ಕಲ್ತಂಗಾಗಿಲ್ಲ. ನೀವು ನೀಡ್ತಿರ್ತಕ್ಕಂಥ ಈ ಹೇಳಿಕೆಗಳನ್ನ ಜನ, ವಿಶೇಷವಾಗಿ ಹಿಂದುಳಿದ ವರ್ಗದ ಜನ, ದಲಿತ ಸಮುದಾಯದ ಜನ ಬಹಳ ಸೂಕ್ಷ್ಮತೆಯಿಂದ ಗಮನಿಸಕತ್ತಾರ. ನೀವು ಒಂದು ಮಾತನ್ನ ಅರ್ಥ ಮಾಡ್ಕೊಳ್ರಿ, ಹದಿನೈದು ವರ್ಷ ಈಗ ಸಮುದಾಯದಿಂದ ಆ ಅಧಿಕಾರದ ಗದ್ದಿಗೆಯಿಂದ ದೂರದಿರಿ, ನಿಮ್ಮ ನಡವಳಿಕೆಯಲ್ಲಿ ಇನ್ನೂ ಬದಲಾವಣೆ ಆಗಿಲ್ಲ. ಇನ್ನೂ ಹದಿನೈದು ವರ್ಷ ಕಳೆದ್ರೂ ಕೂಡ ನೀವು ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ವಿಶೇಷವಾಗಿ ದೀನ ದಲಿತರು ಆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದ ದ್ವಂದ್ವ ನೀತಿಗಳ ಬಗ್ಗೆ ನಾವು ಜಾಗೃತರಾಗಬೇಕಾಗೈತಿ. ಅವರ ಮೋಸ, ಅವ್ರ ಆಡ್ತಕ್ಕಂಥ ಮೋಸದ ಮಾತುಗಳಿಗೆ ನಮ್ಮನ್ನ ನಾವು ಮಾರ್ಕೊಳ್ಳತಕ್ಕಂಥ ಒಂದು ವ್ಯವಸ್ಥೆಯಿಂದ ಹೊರಗೆ ಬರಬೇಕಾಗೈತಿ. ಯಾವತ್ತೂ ಕೂಡ ಕಾಂಗ್ರೆಸ್ನವರು ದಲಿತರ ಪರವಾಗಿ ಕೆಲಸ ಮಾಡಿಲ್ಲ, ಅಂಬೇಡ್ಕರ್ ಅವರ ಪರವಾಗಿ ಕೆಲಸ ಮಾಡಿಲ್ಲ. ಚುನಾವಣೆ ಒಳಗ ಅಂಬೇಡ್ಕರ್ ಅವರನ್ನ ಸೋಲಿಸುವಂತ ಕೆಲಸವನ್ನ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವ್ರು. ಅಂಬೇಡ್ಕರ್ ಅವರು ದಿವಂಗತರಾದಂತ ಸಂದರ್ಭದಲ್ಲಿ ರಾಜಧಾನಿ ದೆಹಲಿ ಒಳಗ ಅವ್ರಿಗೆ ಒಂದ್ ಎಕರೆ ಭೂಮಿಯನ್ನ ಅವ್ರ ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಕೊಡದೆ ಇರ್ತಕ್ಕಂಥವ್ರು ಕೂಡ ಕಾಂಗ್ರೆಸ್ನವ್ರು ಅಂತಕ್ಕಂಥದ್ದನ್ನ ನಾವ್ ಯಾರು ಕೂಡ ಯಾವತ್ತೂ ಕೂಡ ಮರಿಬಾರ್ದು ಅನ್ನುವಂತ ಮಾತನ್ನ ನಾನು ವಿಶೇಷವಾದಂತ ಕಾಳಜಿಯಿಂದ ನಮ್ಮ ದಲಿತ ಸಮುದಾಯದ ನಾಯಕರುಗಳಿಗೆ, ಮುಖಂಡರುಗಳಿಗೆ ಈ ವೇದಿಕೆ ಮೂಲಕ ನಾನು ಅವರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಒಂದು ಹೋರಾಟ ಇದು ಪ್ರಾರಂಭಿಕ ಹಂತದ ಹೋರಾಟ. ಎಲ್ಲಿವರೆಗೂ ನೀವು ನೀಡಿರ್ತಕ್ಕಂಥ ಹೇಳಿಕೆಯನ್ನ ವಾಪಸ್ ಪಡೆದುಕೊಂಡು ದೇಶದ ದೇಶದಲ್ಲಿರ್ತಕ್ಕಂಥ ಹಿಂದುಳಿದ ದಲಿತ ಸಮುದಾಯದ ಜನರ ಕ್ಷಮೆಯನ್ನ ಕೇಳೋದಿಲ್ಲ, ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತೈತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಆತ್ಮೀಯ ಕಾರ್ಯಕರ್ತ ಬಂಧುಗಳಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಮಾರ್ಮಿಕವಾಗಿ.